Hello friends, welcome back to my channel. So ಇವತ್ತಿನ ವ್ಲಾಗಲ್ಲಿ ಇವಾಗ ಡಿ ಮಾರ್ಟ್ಗೆ ಹೋಗ್ತಾ ಇದ್ದೀವಿ. ಹಾಗೆ ಅಮ್ಮನ ಮನೆ ಹತ್ರ ಕೂಡ ಹೋಗೋದಿದೆ, ಒಂದು ಸ್ವಲ್ಪ ರೀಸನ್ ಇದೆ. ಅದೇನು ಎತ್ತ ಅಂತ ನಾನು ನಿಮಗೆ ಹೇಳ್ತೀನಿ, ಅಲ್ಲಿಂದ ಬಂದಮೇಲೆ ಹೇಳ್ತೀನಿ. ಸೊ ಹೋಗಿ ಸ್ವಲ್ಪ ಹೊತ್ತು ಕರೆಂಟ್ ಪಾಯಿಂಟ್ಸ್ ಎಲ್ಲ ಕೊಡ್ತಿದ್ದಾರಂತೆ, ಅದನ್ನೆಲ್ಲ ನೋಡಿದ್ದಾರೆ. ಬಟ್ ಆದರೆ ನಮ್ಮ ಯಜಮಾನ್ರು ಕೂಡ ಒಂದ್ಸರಿ ನೋಡೋಕೆ ಹೇಳಿದರು ಅಪ್ಪ. ಅದಕ್ಕೆ ಅದನ್ನು ನೋಡಿಕೊಂಡು ಹಾಗೆ ಸ್ವಲ್ಪ ಏನೋ ಮಾತಾಡೋದಿತ್ತು, ಸರಿ ಮುಗಿಸ್ಕೊಂಡು ಹಾಗೆ ಡಿ ಮಾರ್ಟ್ಗೆ ಹೋಗ್ಬಿಟ್ಟು ಬರೋಣ ಅಂತ ಅಂದ್ಕೊಂಡಿದ್ದೀವಿ. ಸೊ ನೋಡಿ, ಈ ವ್ಲಾಗ್ ಫುಲ್ಲು ಇಷ್ಟ ಆದರೆ ಒಂದೇ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಅಲ್ಲಿಂದ ಬಂದಮೇಲೆ ನಾನು ನಿಮಗೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ ನಿಮಗೆ. ನೋಡಿ, ನಾವು ಅಮ್ಮನ ಮನೆ ವರಲಕ್ಷ್ಮಿ ಹಬ್ಬ ಕ್ಲೀನಿಂಗ್ ಸ್ಟಾರ್ಟ್. ಪಲ್ಲು ಪಾಪ ಟಯರ್ಡ್ ಆಗಿಬಿಟ್ಟವಳೆ. ಎಷ್ಟಾಯ್ತು ಪಲ್ಲು ಕೆಲಸ?
ಡಿಮಾರ್ಟಿಗೆ ಬಂದ.
ಡಿ ಮಾರ್ಟ್ಗೆ ಹೋಗೋ ನೆಪದಲ್ಲಿ ಇಲ್ಲ, ಒಂದೇ ಸಲ ಬರೋದು.
ತಿಂಗಳಲ್ಲಿ ಮೂರು ಸತಿ ಡಿಮಾರ್ಟಿಗೆ ಬರ್ತೀನಿ.
ಓ, ತಿಂಗಳಲ್ಲಿ 3 ಸಲ ಬಂದರೆ ಅಷ್ಟೇ, ನಿಮ್ಮ ಬಾವನ ಜೋಬು ಫುಲ್ ಖಾಲಿ. ಇದೆಲ್ಲ ಬೆಳಗ್ಗೆ ತೊಳೆದು ಆಗಿರೋದು, ಇದೂ
ಎಲ್ಲ ಆಗಿದೆ.
ತೊಳೆದಾಗಿದೆ. ಓ, ಕರೆಂಟ್ ಇಲ್ಲ.
ಇಷ್ಟೇ. ಇದು ಕರೆಂಟ್ ಬೇರೆ ಇಲ್ಲ.
ನಾನು ಇದ್ದಿದ್ರೆ ಇಷ್ಟು ಕೆಲಸ ಆಗ್ತಿರ್ಲಿಲ್ಲ ಪಲ್ಲು. ಪಾಪ ನನ್ನ ತಂಗಿನ ಗೋಳು ಇಟ್ಕೊಂಡು ಗೋಳು ಇಟ್ಕೊಂಡು ಕೆಲಸ ಮಾಡೋಕ್ಕೆ ಬಿಡ್ತಿರ್ಲಿಲ್ಲ. ಇದು ತೊಳಿಬೇಕು, ಇದು ತೊಳಿಬೇಕು, ಆಚೆ ತೊಳಿಬೇಕು. ಕರೆಂಟ್ ತೆಗ್ದ್ಬಿಟ್ಟವ್ರೆ ಯಾಕೋ ನೋಡಿ, ಹಿಂಗೆ ಇದು ಫುಲ್ ಖಾಲಿ ಮಾಡಿದ್ದಾರೆ.
ಅದೇನಾದ್ರೂ ರಿಪೇರಿ ಮಾಡ್ತಿದ್ರ ಅಕ್ಕ ನೀವು ಬರುವಾಗ?
ಅಲ್ಲ ಪಲ್ಲು, ಮೇಡಮ್ ಅವರು ಇಷ್ಟೆಲ್ಲ ಜಗಳ ಆಗಿದೆಯಲ್ಲ, ಇವ್ರ ಥರ ಮಾತಾಡ್ತಾರೆ, ಯಾಕೆ ಮಾತಾಡಬೇಕು? ಊಟ ಆಯ್ತಪ್ಪ ಅಂತ.
ಅವಳು ಆಚೆ
ಇಷ್ಟಿದ್ರೆ ಹಾಂ
ಇಷ್ಟು ಬಂದರೆ ಪರವಾಗಿಲ್ಲ, ಇದು ದೊಡ್ಡದು ಬಂತು ಅಂದ್ರೆ ಹತ್ರ ವಾಯ್ಸ್
ಹಾಂ
ಇಷ್ಟೇ ನನ್ನ ಕೈ ಫಿನಿಶ್ ಆಗುತ್ತೆ. ಇಷ್ಟು ಬರುತ್ತೆ ಪರವಾಗಿಲ್ಲ.
ಅಷ್ಟು ಬಂದರೆ ಸಾಕು.
ನಾವು ಇನ್ನೂ ಕೆಳಗಡೆ ಶುರು ಮಾಡಿಲ್ಲ ಈಶ್ವರ ಅವರು.
ಮತ್ತೆ ಎಲ್ಲಿ
ಮೇಲ್ಗಡೆ
ಸ್ಮೆಲ್ ಇಲ್ಲಿ. ಈಗ ಬಾ, ಆಯ್ತಲ್ಲ.
ನೀಟಾಗಿ ಇಲ್ಲ ಜಾಗ
ಅವರೇ ಅವರೇ.
ಒಂದ್ 2,000 ಕಮ್ಮಿ ಬಂದು ಗೊತ್ತಾಗಲ್ಲ.
ಇಲ್ಲೇ ಮಾಡ್ತಾರೆ ಇದು ಮೇಲ ಅಣ್ಣ.
ಅಲ್ಲಿ ಬಂದಿಲ್ಲ.
ಹ್ಮ್ ಹ್ಮ್.
ನಾವು ಇಲ್ಲಿ ಎತ್ಕೊ ಬಂದಿಲ್ಲ ಅಣ್ಣ. ಏಯ್,
ಅದು ಒಂದಿದೆ ಇನ್ನೊಂದು. ಹಾ, ಇಲ್ಲಿಗೆ ಬನ್ನಿ. ಇಲ್ಲೇ ಸರ್.
ಇಲ್ಲಿ ಎರಡು ಪ್ಲಗ್ ಕೊಟ್ಟಿದ್ದೀವಿ, ಎರಡು ಲೈಟು, ಸರಿನಾ? ಈ ಕಡೆ ಒಂದು, ಈ ಕಡೆ ಒಂದು ಲೈಟು.
ಇದೊಂದ.
ಇದು ಎಂಟ್ರೆನ್ಸ್ ಕತ್ಲಾಗತ್ತಲ್ಲ, ಏನು ಕಾಣಿಸಲ್ಲ ಡೋರ್ ಓಪನ್ ಮಾಡ್ತೀವಿ. ಸರಿನಾ? ಪೂಜಾ ರೂಮ್ ಇಲ್ಲೇ ಬರುತ್ತೆ, ಪೂಜಾ ರೂಮ್ ಇಲ್ಲೇ ಬರುತ್ತೆ.
ಸಾಕಪ್ಪಲ್ಲವಿ ಎಷ್ಟು ಆ ರೂಮ್ಗೆ? ಒಂದು ರೂಮ್ಗೆ ಎರಡು ಸಾಕ? ಪೂಜಾ ರೂಮ್ಗೆ ಎಲ್ಲಿ?
ಒಳಗಡೆ ಬರುತ್ತಾ ಅಣ್ಣ ಅದು?
ಒಳಗಡೆ ಬೇಡ, ಒಳಗಡೆನಾ?
ಒಳಗಡೆನೆ. ಹ್ಮ್.
ಹ್ಞೂ
ನಮ್ಮ
ಒಳಗಡೆ ಬರೋದು ಮತ್ತೆ ಇಲ್ಲಿ ಬೆಡ್ರೂಮ್ ಬರಲ್ವಾ?
ಕಣೆ, ಒಳಗಡೆ ಸ್ವಿಚ್ ಎಲ್ಲ ಹಾಕೋಬೇಕಲ್ಲ, ಇಲ್ಲಾಂದ್ರೆ
ನಾವು ಆಚೆ ಕಡೆ ಒಳಗಡೆಗೆ ಒಂದು ಸ್ವಿಚ್ ಹಾಕೊಟ್ಟಿದ್ದಾರೆ ನಮ್ಗೆ ಆನ್ ಮಾಡಕ್ಕೆ.
ಏಯ್, ಅದು ಬಿಡು, ಅದು ಒಂದು
ಆಚೆ ಕಡೆ ಒಂದು ಸ್ವಿಚ್ ಇದೆ.
ಏನ್ ದೊಡ್ಡ
ಬೇರೆ
ವೈರಿಂಗ್ ಎಲ್ಲ ಹಾಕೋಬೇಕಲ್ಲ ಅಕ್ಕ, ಯಾವ್ದಾದ್ರು ವೈರಿಂಗ್ ಹಾಕೋಬೇಕಂದ್ರೆ
ಕಿಲೋಮೀಟರ್ ಇದಾರೆ ಇಲ್ಲ, ಇಲ್ಲೇ ತಾನೇ ಕೈ ಹಾಕೊಂಡ್ರೆ ಬರುತ್ತೆ.
ಅದು ಒಳಗಡೆ ಒಂದಿದೆ, ನಮಗೂ ಇದೆ
ಹೊರಗಡೆಯಿಂದ ಹಾಕ್ಬೇಕು. ಹಾ,
ಅಲ್ಲೇ
ಒಳಗಡೆಯಿಂದ ಒಂದು.
ಅದಕ್ಕೆ.
ಸ್ವಿಚ್, ಅಲ್ಲೇ ಪ್ಲಗ್.
ಪ್ಲಗ್ ನಮ್ಮ ಮನೇಲಿ ಅದು
ಹಾ, ಹಂಗೆ ಮಾಡ್ಬಿಡಿ ಅಣ್ಣ, ಒಳಗಡೆಯಿಂದಾನೆ, ಅದೇ ಕರೆಕ್ಟ್ ಆಗಿದೆ.
ನಮ್ಮನೇಲೂ ಇದೆ.
ಎಲ್ಲಿ ಇಲ್ಲ, ಗೋಡೆ ಇಲ್ಲ, ಇನ್ನ ಆಪ್ಷನ್.
ಇಲ್ಲೆಲ್ಲ ಆಪ್ಷನ್ ಇಲ್ಲ.
ಹಾ ಸರಿ.
ಇದು ಎಂಟ್ರೆನ್ಸ್ ಅಲ್ಲಿ ಕೊಟ್ಟಿರೋ ನೋಡಿ ಸ್ವಿಚ್.
ಇಲ್ಲೊಂದು
ಆ ಟಿವಿಗೆ.
ಟಿವಿದು ಸಪ್ರೇಟು,
ಒಂದ್ ಸಾಕ ಹರೀಶ್ ಅವ್ರೆ?
ಹಾ, ಅಲ್ಲಿ.
ಟಿವಿಗೆ ಸ್ವಲ್ಪ
ಹಾ, ಇದ್ ಬಿಟ್ಟು
ಅದೆಲ್ಲ ಲೈಟ್ ಸ್ವಿಚ್ ಅದು ಸಾಲದು
ಅದೆಲ್ಲ ಲೈಟ್ಸ್ ಎಂಟ್ರೆನ್ಸ್
ಸಪ್ರೇಟಾ?
ಸಾಲದು.
ಅಲ್ಲಿ.
ಸರಿನಾ
ಸ್ವಲ್ಪ ಈ ಕಡೆ ಬರ್ಬೇಕಾಯ್ತಣ್ಣ. ಇದು ಇವ್ರೇನಾರ ಶೋಕೇಶ್ ಇದ್ ಮಾಡಿಸ್ಕೊಂಡ್ರೆ.
ಅಣ್ಣ? ಡೋರ್ ಬಿಟ್ಟು ಹಾಕ್ಬೇಕಲ್ಲ ಅಣ್ಣ, ನಾನು ಡೋರ್ ನೋಡ್ಬೇಕಲ್ಲ.
ಇದು ಡೋರಾ?
ಇಲ್ಲಿ 3 ಅಡಿ ಅಲ್ವಾ?
ಹಾ, ಡೋರ್ ಬಿಟ್ಟು ಹಾಕಿರೋದು.
3 3.5 ಅಡಿನ
ಡೋರ್ ಬೇಕಲ್ಲ, ಡೋರ್ ಹಿಂದ್ಗಡೆ ಹೋಗ್ಬಿಡುತ್ತೆ ಇಲ್ಲಾಂದ್ರೆ.
ಬಿಡಿ, ಅದಲ್ಲೇ ಹಾಕೋಬೋದು. ಇದು ನೋಡಿ,
ನಿಮ್ ಹಿಂದ್ಗಡೆ ಹಾಕೊಂಡ್ರೆ ಮತ್ತೆ ಕೈ ಅಡ್ಡ ಆಗತ್ತಲ್ಲ.
ಇನ್ನು ಆಪ್ಷನ್ಸೇ ಇಲ್ವಲ್ಲ.
ಆಪ್ಷನ್ಸ್ ಇಲ್ಲ. ಎಲ್ಲ ನೀವು ಹಿಂಗ್ ಮಾಡ್ಕೊಂಡು ಫೋನ್ ಮಾಡೋದಲ್ಲೇ ನೋಡ್ಕೋಬೇಕು ಅಲ್ಲ.
ಹಾ, ಮೇಸ್ತ್ರಿಗೆ ಹೇಳಿದ್ವಿ ನೋಡೋಣ ಹಿಂಗಿದೆ, ಹಿಂಗ್ ಆಗ್ತೀರಂದ್ರೆ ಹೇಳ್ದ.
ಅವರೇ ಅಣ್ಣ ಹೇಳಿದ್ದು, ನಾನು ಎಷ್ಟೊಂದ್ ಮನೆ ಮಾಡಿದೀನಲ್ವಾ, ನಂಗೆ ಗೊತ್ತು ಗೊತ್ತು ಅಂದ್ರು.
ನಾನು ಹೇಳ್ದೆ. ಆಮೇಲೆ ಅವರು ವಾಯು ಮೂಲೆ ಅಲ್ಲಿ ಬರುತ್ತೆ, ಅಗ್ನಿ ಮೂಲೆ ಅಲ್ಲಿ ಬರುತ್ತೆ ಅಂದ್ರು.
ಯಾವಾಗಿದ್ರೆ ಅಗ್ನಿಮೂಲೆ ಬರೋದಲ್ಲಿ.
ಈ ಮೂಲೆ ಅಗ್ನಿ ಮೂಲೆ ಆಗೋಗಿದೆ.
ಹೌದು, ಯಾವಾಗ ಬಂದ್ರೆ ಅಗ್ನಿಮೂಲೆ ಅಲ್ಲೇ ಬರುತ್ತೆ.
ನಾ ಅದಕ್ಕೆ ಕೆಳಗಡೆ ನೋಡಿದ್ರ ಕರೆಕ್ಟ್ ಕಟ್ಸ್ತಿದೀವಿ ಕೆಳಗಡೆ.
ಕನ್ನಡ ಕರೆಕ್ಟ್
ಆ ಕಡೆಗೆ
ನಮ್ಮ ಐಡಿಯಾ,
ಆಗಿದೆ, ಕನ್ನಡ ಬಾತ್ರೂಮ್ ಕರೆಕ್ಟ್
ಇದು, ಈ ಕಡೆ ಅಡ್ಗೆ ಮನೆ
ನಮ್ಮ
ಆಗಿದೆ.
ಇದೆ.
ಐಡಿಯಾ ಅದು.
ಹಾ,
ಮೇಲ್ಗಡೆನು ಬಂದು ಹೇಳ್ದೆ, ನೋಡೋಣ ಹಿಂಗೈತೆ ಮಾಡ್ಬೋದಂದ್ರೆ, ಮಾಡ್ಬೋದು ಮಾಡಿದೀನಿ ಅಂದ್ರು.
ಅವ್ರು ಹೇಳಿದ್ರು ಮಾಡ್ಬೋದು ಮಾಡ್ಬೋದು.
ಇಲ್ಲ ನಾ ಮಾಡ್ತಾನೆ ಇರ್ಲಿಲ್ಲ, ಸುಮ್ಮನೆ ಟೈಮ್ ವೇಸ್ಟ್ ಅಲ್ಲ.
ಎಲ್ಲ ವೇಸ್ಟೇ, ಎಲ್ಲ ವೇಸ್ಟ್ ಅಲ್ಲ.
ಇವಾಗ ಇದು ಗೋಡೆ ಹೊಡಿಬೇಕು ಅದನ್ನ.
ಗೋಡೆ ಹೊಡೆಯೋದೆಲ್ಲ ನಮ್ದು ಎಲೆಕ್ಟ್ರಿಕಲ್ ಇವಾಗ ಫ್ಯಾನ್ ಪಾಯಿಂಟ್ ಎಲ್ಲ ಚೇಂಜ್ ಆಗಿದೆ ಈಗ. ರೂಮ್ ರೂಮ್ದು ಹಾಲ್ ಹಾಲ್ ಅಂದ್ರೆ ಫ್ಯಾನ್ ಪಾಯಿಂಟ್ ಬಿಟ್ಟಿದೆ, ಎಲ್ಲಿ ಇರ್ತದೆ?
ಈಗ ರೂಮು ಅಲ್ಲಿಗೆ ಫ್ಯಾನ್ ಪಾಯಿಂಟ್
ಅಯ್ಯೋ,
ಎಲ್ಲ ಚೇಂಜ್ ಆಗಿರೋದು.
ಬಿಟ್ಟಿದ್ರಲ್ಲ, ಈಗ ಅಲ್ಲಿ ವಾಶ್ರೂಮ್ ಆಗುತ್ತೆ.
ಒಂದಾದ್ರೆ ನಮ್ಮ ಬಗ್ಗೆ ಎಲ್ಲ ಆಲ್ಟ್ರೇಷನ್ ಅಂದ್ರೆ ಎಷ್ಟೊಂದು ಮಾಡ್ತೀರಾ?
ಅವರು ಇದ್ ಮಾಡ್ಬಿಟ್ಟಿದ್ರೆ ಸರಿ ಹೋಗಿರೋದು. ಇಲ್ಲಾಂದ್ರೆ ನಮ್ ಪ್ಲಾನ್ ಏನ್ ಗೊತ್ತಾ, ಇಲ್ಲಿ ಬಾತ್ರೂಮ್ ಹೆಂಗೋ ಗೋಡೆ ಬರ್ತಾ ಇತ್ತು, ಇಲ್ಲಿ ಬಾತ್ರೂಮ್ ಇಕ್ಕೊಬಿಡೋದಿತ್ತು.
ಹಾ,
ಕೆಳಗಡೆ ಬಾತ್ರೂಮ್ ಕರೆಕ್ಟ್ ಇದೆ.
ಎಲ್ಲ ವೇಸ್ಟ್ ಆಗಿರೋದು.
ಬಾತ್ರೂಮ್
ಕೆಲಸ ಮಾಡಿದ ವೇಸ್ಟ್, ಐಟಮ್ ವೇಸ್ಟ್.
ಕಿಚನ್ ಹಂಗೆ ಸ್ವಲ್ಪ ಅಗಲ ಮಾಡಿ ರೂಮ್ ಹಿಂಗೆ ಬರೋದು.
ಏನಕ್ಕೆ ಏನಕ್ಕೆ ಯೂಸ್ ಆಗಲ್ಲ, ಎಲ್ಲ ಚೇಂಜ್ ಆಗುತ್ತಲ್ಲ ಗೋಡೆ ಕಟ್ಟಿದ ಮೇಲೆ. ಅದಕ್ಕೆ ಗೋಡೆ ಕಟ್ಟಿದ ಮೇಲೆ
ಈಗ ಇದನ್ನು ಹೆಂಗ್ ಮಾಡ್ತಾರೋ ನನಗೆ ಇನ್ನೂ ಕ್ಲಿಯರ್ ಆಗಿ ಗೊತ್ತೇ ಆಗಿಲ್ಲ.
ಇಲ್ಲ ನಿಮ್ಮ ಅರೆ ನಾನು ಹೇಳಿದ್ನಲ್ಲ ನಾನು ಅದು ಹೆಂಗೆ
ನೋಡು, ಇಲ್ಲಿಗೆ ಬಾತ್ರೂಮ್ ಇದು, ಇದು ಅಡಿಗೆ ಮನೆ ಇದೆ.
ಹ್ಮ್.
ಇದು ಪಕ್ಕದಲ್ಲಿ ಬಾತ್ರೂಮ್ ಕಟ್ತಾರೆ.
ಅಲ್ಲಿ ಅದು ಬಾತ್ರೂಮ್ ಡೋರ್ ಪಲ್ಲವಿ ಅದು.
ಇದು ಹಿಂಗ್ ಉದ್ದ, ಇದು ರೂಮು ಅಷ್ಟೇ, ಇನ್ನೇನಿಲ್ಲ.
ಈ ಕಡೆ ರೂಮ್ ಡೋರು ಚೇಂಜ್ ಆಗುತ್ತಷ್ಟೆ.
ಅರ್ಥ ಆಯ್ತಾ? ಈ ಬಾಕ್ಲು ಲೆವೆಲ್ಗೆ ಹೋಗ್ಬಿಡುತ್ತೆ ಬಾತ್ರೂಮು.
ಹಾ,
ಹಿಂಗೆ ಗೋಡೆ, ಇದು ಬಾತ್ರೂಮು, ಇದು ರೂಮು
ಸರಿ. ಇದು ಫುಲ್ ಬಾತ್ರೂಮ್, ಅದಷ್ಟು ರೂಮು. ನೀವ್
ಹಾ ಹೌದು,
ಅಷ್ಟೇ.
ಹೇಳ್ತಾರದ್ ಬಾತ್ರೂಮ್ ಬಾಗ್ಲು ಇಲ್ಲಿ ಬರುತ್ತೆ, ರೂಮ್ ಬಾಗ್ಲು ಅಲ್ಲಿ
ರೂಮ್ ಎಂಟ್ರೆನ್ಸ್
ಹಾ ಹೌದು,
ಬರುತ್ತೆ. ಇದು ಯಾವ್ದು
ಆ
ಆ ಗೋಡೆ ಹೋಗುತ್ತೆ.
ಹೊಡಿಬೇಕು ಗೋಡೆನ?
ಆ ಗೋಡೆ ಹೋಗುತ್ತೆ.
ಈ ಗೋಡೆ ಹೊಡಿಬೇಕು ತಾನೆ?
ಹೌದು, ಈ ಗೋಡೆ ಹೊಡಿತಾರೆ, ಆ ಗೋಡೆ ಕಟ್ತಾರೆ.
ಗೋಡೆ ಸ್ಟ್ರೈಟ್ ಆಗಿ ಕಟ್ತಾರೆ. ಇದು ಹೊಡೆದ್ಬಿಟ್ಟು ಇಲ್ಲ ಹಂಗೆ ಇಕ್ತಾರೆ ಬಾಕ್ಲು.
ಸೊ ಈಗ ಸಜ್ಜೆಗಳನ್ನು ಹೊಡಿಬೇಕಾಗುತ್ತೆ ಸ್ವಲ್ಪ.
ಸಜ್ಜಲ್ಲಿದ್ರು ನಡೀತಾವ, ಅಲ್ಲೇ ಬೆಡ್ರೂಮ್ ತಾನೆ.
ಅಲ್ಲ, ಈ ಮನೆಗೆ ಸಜ್ಜ ಆ ರೂಮ್ಗೂ ಜಾಸ್ತಿ ಹಾಕ್ಸಿಲ್ವಲ್ಲ, ಸೊ ಏನಾರು
ಗೋಡೆ
ಅದು
ಎಕ್ಸ್ಟ್ರಾ ಇಟ್ಕೊಳ್ಳೋದಿದ್ರೆ ಸಜ್ಜ ಬೇಕೇ ಬೇಕು ರೂಮ್ಗೆ.
ಅದೇ ಸಜ್ಜನೆ ಯಾಕೆ ಹೊಡಿತಾರೆ? ಲಿಂಕ್ ತಗೊಳ್ಳಿ.
ಏನಾಗಲ್ಲ, ಏನಾಗುತ್ತೆ? ಪಿಲ್ಲರ್ ಅಲ್ಲಿ ಕೂತಿರೋದು ಎಲ್ಲ.
ಸಜ್ಜೆನೇ ಕುಡಿತೀರಾ?
ಅರೆ ಸಜ್ಜ ಏನು ಹೊಡಿಯೋಂಗಿಲ್ವಾ ರೀ?
ಡಬಲ್ ಕೆಲಸ ಆಯ್ತದೆ.
ಸಜ್ಜಲ್ಲಿ ಏನ್ ಬೇಡ, ಮತ್ತೆ ವೇಸ್ಟ್ ಆಗುತ್ತೆ. ನೀನ್ ಹೊಡೆಯಕ್ಕಾಗಲ್ಲ ಅಲ್ಲ.
ಏನ್ ಮಾಡಕ್ಕಾಗಲ್ಲ, ಬಚ್ಚಲ ಮನೇಲಿ ಇದ್ರೆ ಇರ್ಲಿ, ಒಂದ್ ಸಜ್ಜ ಬೇಕು ಅಂತ ಹೇಳ್ತಿದ್ರಲ್ಲ, ಇದ್ರೆ ಇರ್ಲಿ ಅಂತ ಅನ್ಕೊಂಡು.
ಇರುತ್ತಲ್ಲ ಸಜ್ಜೆ ಮೇಲೆ ಆಟ ಇರುತ್ತಲ್ಲ.
ರೂಮಿಗೆ ಸಜ್ಜ?
ಹಾ, ಇಲ್ಲಿದೆಯಲ್ಲ.
ಇದು ಬಾತ್ರೂಮ್ ಪೈಪ್ ಅಲ್ಲಿ ಒಳಗಡೆ ತನಕ ಅಡಿಗೆ ಮನೆಗೆ ಹೆಂಗ್ ಹೋಗ್ಬಿಡುತ್ತೆ ಅದ್ ನೋಡ್ಕೋಬೇಕು ಇವಾಗ.
ಹಾ,
ಒಳಗಡೆ ಬರುತ್ತೆ ಅಲ್ಲಣ್ಣ, ಆ ರೂಮ್ ಮಾಡ್ಕೊಬಿಟ್ಟು
ಅಷ್ಟೇ ಅಷ್ಟೇ ಮಾಡ್ಕೊಳ್ಳಿ, ಅಷ್ಟೇ
ಹಾ,
ಒಂದು ಹಿಂಗ್ ಎಲ್ ಶೇಪಲ್ಲಿ ಇದಾಕ್ಬಿಡ್ರಿ.
ಮಾಡ್ಕೊಳ್ಳಿ, ಹಂಗಾನ ಮಾಡ್ಕೊಳ್ಳಿ.
ಇದೇನೋ ನಂಗೆ ಗೊತ್ತಾಗಿಲ್ಲ ಅಷ್ಟೇ.
ಅಲ್ಲ ಹೇಳಿರ್ತೀನಿ ನೋಡ್ಕೋ,
ಇದು
ನನ್ನ ಪ್ರಕಾರ
ಹಿಂಗ್ ಎಲ್
ಕರೆಂಟು
ಇದೆ ಕರೆಕ್ಟಾಗಿದೆ ಅಂತ ಅನ್ನಿಸ್ತು, ಯಾಕಂದ್ರೆ ನಾವು
ಶೇಪಲ್ಲಿ
ಓಪನ್ ಕಿಚನ್ ಮಾಡ್ಕೊಂಡ್ರೆ ಏನು ಅಷ್ಟೊಂದು ಇದಾಗಿ ಕಾಣಲ್ಲ, ಚೆನ್ನಾಗಿ ಕಾಣುತ್ತೆ.
ಹಿಂಗೆ ಇದ್ದಿದ್ದಲ್ವಾ ಅಂತ.
ಹೆಂಗೋ ಚೆನ್ನಾಗಿದೆ ನೋಡ್ರಿ, ನಿಮ್ ಇಷ್ಟ.
ಇರೋ ಜಾಗಗಳಿಗೆ ಹೆಂಗಿದೆ ಹಂಗೆ ಮಾಡ್ಕೋಬೇಕು ಅಂತ. ಕೆತ್ಬಿಟ್ರೆ ಕೆತ್ಕುತ್ತೆ.
ಅಂದ್ರೆ ಏನ್ ಗೊತ್ತಾಗಿತ್ತ, ಎಲ್ಲ ಮನೆಗಿಂತ ಈ ಮನೆ ತುಂಬಾ ಜಾಸ್ತಿ ಬೆಳಕು ಬಂದಿದೆ ಹರೀಶ್.
ಚೆನ್ನಾಗಿ, ಹೌದು, ಬೆಳಕು ಚೆನ್ನಾಗಿದೆ.
ಮೇಲೆ ಹೋದ್ರೆ ಬೆಳಕು ಜಾಸ್ತಿ ಬರುತ್ತೆ,
ಈಗ ಬಂದಿದೆ ನೋಡಿ,
ಅಲ್ಲಿ ಓಪನ್ ಇದೆಯಲ್ಲ.
ಮೇಲೆ ಹೋದ್ರೆ ಜಾಸ್ತಿ ಬರುತ್ತೆ,
ಇದು ಅಷ್ಟೇ, ನಿಮ್ಮ ಮನೇಲಿ ಜಾಸ್ತಿ, ನಿಮ್ಮ ಮನೇಲಿ
ಟಾಪ್ ಫ್ಲೋರ್ ಬಂದೇ ಬರುತ್ತೆ ಸನ್ಲೈಟ್.
ಅಂದ್ರೆ ಆ ಕಡೆ ಎಲ್ಲ.
ನಿಮ್ಗೇನು ಅನುಕೂಲ ಅನ್ಸದ ಅದು ಮಾಡ್ಕೊಳ್ತಾರೆ.
ಅಣ್ಣ ಇವ್ರ ಹತ್ರ ಕೇಳಿದ್ರೆ ಇನ್ನೊಂದ್ ಹೇಳ್ತಾರೆ, ಇನ್ನೊಬ್ರು ಕೇಳಿದ್ರೆ ಇನ್ನೊಂದ್ ಹೇಳ್ತಾರೆ.
ಹೌದು,
ಕೇಳ್ತಾ ಹೋದಷ್ಟು ತಲೆನೋವು ಜಾಸ್ತಿ,
ಅಯ್ಯೋ ಯಾಕೆ ತಲೆ ಕೆಡಿಸ್ಕೊಂಡಂತ ಆಮೇಲೆ ಬಾಧೆ ಬೀಳ್ಬೇಕು.
ಆಮೇಲೆ ಸುಮ್ಮನೆ ಬಾಧೆ ಬೀಳ್ಬೇಕು. ಈಗ ಕಟ್ಟಿರೋದನ್ನ ಒಡೆಯಕ್ ಹೋದ್ರೆ ಮನ್ಸ್ ತಡಿಯಲ್ಲ, ಬೇಜಾರಾಗುತ್ತೆ.
ನನ್ನ ಗಂಡ ನಿನ್ನೆ ಸಿಕ್ಕಿದ್ರೆ ನಿಮ್ ಅದೃಷ್ಟ, ಸಿಕ್ಕಿಲ್ಲ ಅಂದ್ರೆ ದುರದೃಷ್ಟ ಅನ್ನಂಗೆ ಆ ಹೇರಳೆಕಾಯಿನ ಹಂಗ ಹಾಳು ಮಾಡ್ದೆ.
ಅಷ್ಟೇ ಗೀತಾ. ಹಾ, ನೀನ್ ಏನ್ ಮಾಡಿದ್ರು ಅದು ಹಾಳಾಗುತ್ತೆ ಆಗುತ್ತೆ. ನಮ್ಮ ಮನೆ ಬರ್ದಲ್ಲಿ ತಿನ್ಬೇಕು ಅಂದ್ರೆ ಅದ್ ಹೆಂಗಾರ ತಿನ್ಬೇಕು.
ಸುಮ್ಮನೆ ಇರು ನೀನು, ಅನ್ಯಾಯ ಆಗತ್ತೆ ಪಾಪ. ಅಪ್ಪ ಅಮ್ಮ ಅಪ್ಪ ಇವ್ರೇನಾರು ಈಗ ಇದೆಲ್ಲ ಹಾಕೊಂಡ್ಬಿಟ್ಟವ್ರೆ ಬಾಳೆ ಮರ ಥರ ಎಲ್ಲ.
ಅಲ್ಲ, ಯಾವ್ದೇ ವಸ್ತು ಆಗ್ಲಿ ನಮ್ಗೆ ಸಿಗ್ಬೇಕು ಅಂದ್ರೆ ಅದ್ ಹೆಂಗಾರ. ಇವಾಗ ಅಲ್ಲೊಂದು ಹುಡುಗಿ ಹೋಯ್ತಾ ಇದ್ಲು, ನಾನು ಅದ್ ನೋಡ್ಬೇಕು ಅಂತ ಯಾವಾಗ್ಲೂ ಸ್ಟ್ರೈಟ್ ರೋಡ್ ಬರ್ತಾ ಇದ್ವಿ.
I I I shut up shut.
ಯಾವಾಗ ಸ್ಟ್ರೈಟ್ ಬರ್ತಾ ಇದ್ವಿ
ಹುಡುಕಿ ಹುಡುಕಿ ವಿಷಯಕ್ಕೆ ಹೊರ್ಟೋಗ್ತಾನೆ ಎಲ್ಲೋದ್ರು.
ಅಲ್ಲ ಹೇಳ್ತಾರದು. ನಾ ಸ್ಟ್ರೈಟ್ ಹೋಗ್ತಾ ಇದ್ವಿ, ಇವತ್ತು ರೈಟ್ ತಗೊಂಡ್ವಿ, ಸಿಕ್ಕಿದ್ಲು ಅಷ್ಟೇ.
ಹರಿ, ನಿನ್ ಮನೆ ಬಂತು ನೋಡಿ. ಈ ಮನೆ ನಮ್ಮ ಯಜಮಾನ್ರಿಗೆ ತುಂಬಾನೇ ಇಷ್ಟ. ಯಾವಾಗ್ಲೇ ಈ ಕಡೆ ಬಂದ್ರು ಈ ಮನೆ ಕಡೆ ನೋಡ್ತಾನೆ ಇರ್ತಾರೆ, ಹೆಂಗೆ ಕಟ್ಸಿದಾರೆ ಇಷ್ಟು ಚೆನ್ನಾಗಿ ಅಂತ. ಸಿಕ್ಕಾಪಟ್ಟೆ ಇಷ್ಟ, ಇಷ್ಟನೋ ಏನೋ ಗೊತ್ತಿಲ್ಲ, ಒಟ್ನಲ್ಲಿ ತುಂಬಾ ಬಂದಾಗೆಲ್ಲ.
ನಂದೇ ಬಂಗ್ಲೆ ಅದು
ಹಾ ಹಾ, ಮತ್ ಯಾಕೆ ಆ ಮನೇಲಿ ಇದೀಯಾ?
ಕೊಟ್ಬಿಟ್ಟು. ಹಾ,
ಮತ್ ಯಾಕಪ್ಪ ಆ ಮನೇಲಿ ಇದೀಯಾ ಅಷ್ಟೇ ಚಿಕ್ಕ ಮನೇಲಿ?
ಯಾಕಂದ್ರೆ ಅಲ್ಲಿ ಹೋಗು, ನನ್ನ ಹೆಸರಲ್ಲೂ ಬರ್ದಿತ್ತು.
ನನ್ನ ಫೇವ್ರೇಟ್ ಹಾಕಿದಾರ ಹಾಕಿದಾರ ಹಾಕಿದಾರಿ. ನಂಗೆ ತುಂಬ ಇಷ್ಟ. ಬೇರೆ ಕಡೆ ನಂಗೆ ಅಷ್ಟು ಇಷ್ಟ ಆಗಲ್ಲ, ಇವ್ರು ಮಾಡೋ ಟೇಸ್ಟ್ ಸಖತ್ತಾಗಿರುತ್ತೆ, ನಂಗೆ ತುಂಬಾ ಇಷ್ಟ. ಅವ್ರ ಹಸ್ಬೆಂಡ್ ಇಲ್ಲ, ಅವ್ರ ವೈಫ್ ಇದ್ದಾರೆ, ಬಟ್ ಚೆನ್ನಾಗಿರುತ್ತೆ.
ಅಂಗಡಿ ಮಗ ಇಲ್ಲ, ನೀವು ಮೂರು ಜನ ಮಾತಾಡ್ಕೊಳ್ಳಿ, ನಾಲ್ಕು ಜನ ಮಾತಾಡ್ಕೊಂಡು ಮಾಡ್ರಿ. ನೀವೊಂದು ಟೈಮಲ್ಲಿ ಮಾತಾಡ್ತೀರಾ, ಅವ್ರೊಂದು. ನೀವು 10 ಗಂಟೆಗೆ ಬರ್ತೀರಲ್ಲ, ಅವಾಗ ನೀವು ಮಾತಾಡಿ ನೀವೇ.
ಬಂದಿಲ್ಲ, ನೋಡಿದ್ರೆ ಖುಷಿ ಆಗ್ಬಿಡ್ತೀರಾ. ಮುಟ್ ನೋಡಿದ್ ಹೆಂಗೈತೆ ಅಂತ. ಸುಮ್ನೆ ಲೋಕಲ್ ಅಲ್ಲಿ ತಗೋತೀವಿ ಖರ್ಚೀಫು. ಮುಟ್ ನೋಡಮ್ಮ ಹೆಂಗಿದೆ ಅಂತ.
ಹೆಂಗೆ
ಅಮ್ಮ ಕೊಳೆ ಅಂದ್ರೆ ನಾವೇನ್ ಡೈಲಿ ಮೂಗರ್ಸ್ಕೋತೀವ? ಎಲ್ಲಾರು ಹೊರಗಡೆ ಹೋಗ್ತೀವಿ ಗೊತ್ತಮ್ಮ, ಅಂತ ಟೈಮಲ್ಲಿ ಬಳ್ಸಕ್ಕೆ ಅಂತ. ಅದು ನಿಮ್ ಬೇಡ ಅಂದ್ರೆ ನಾನು ಅನ್ಬಿರೋಳ ಯಾಕತ್ತೀನಿ ಇಡ್ಸೋಕೆ. ಖರ್ಚಿಫ್ ನಮ್ಮ ಹತ್ರ ನಮ್ಮ ಮನೇಲಿ ಒಂದಾದ್ರು ಆಯ್ತಾ ನ್ಯಾಯವಾಗಿರೋದು?
ನಮ್ಗೆ ಕರ್ಚೀಫೇ ಬಳಕೆ ಬರಲ್ಲ.
ಖರ್ಚಿಫೆ ಬಳಕೆ ಬರಲ್ಲ ನಂಗೆ ಗೊತ್ತು.
ನಾನು ಕೈಯಲ್ಲಿ ಇಟ್ಕೊಂಡಿದ್ದೀನಿ, ಅದೆಲ್ಲಿ ಬಿಟ್ಟು.
ಗಾಂಧಿ ಬಜಾರ್ಗೆ ಹೋಗಿ ತಗೊಂಡ, ಈ ಗಾಂಧಿ ಬಜಾರಲ್ಲ ಕಡಲೆಕಾಯಿ ಪರ್ಸಲ್ಲಿ ಅಯ್ಯಮ್ಮ 100 ರೂಪಾಯಿಗೆ 50 ರೂಪಾಯಿಗೆ 5 6 ಅಂತ ಕೊಟ್ಲಮ್ಮ. ಮುಟ್ಟಿದ್ರೆ ಇದು ನಿಮ್ಗೆ ಒಂದು ನೀರೇ ಇರಲ್ಲ ಹಂಗಿತ್ತು, ಎಲ್ಲ ಬಿಸಾಕ್ಬಿಟ್ಟೆ. ಇದು ಎಷ್ಟು ಮೆತ್ತಗೆ ಐತೆ ಅಂದ್ರೆ ಒಂಥರ ಇದು ಇದು ಬೆವರಾದ್ರೂ ಒರ್ಸ್ಕೊಳಕ್ಕೂ ಚೆನ್ನಾಗೈತೆ ಹಿಂಗೆ ಮೆತ್ತಗೆ ಎರಡು ಕಡೆನು. ಎಷ್ಟು ಗೊತ್ತಾ ಇದು? 4 ಇದೆ. 60 ರೂಪಾಯಿ ಅಲ್ಲ, 60 ರೂಪಾಯಿ, 59 ರೂಪಾಯಿ. ಇದು ಇರ್ಲಿ ಮನೆಗೆ ಏನ್ಬಿಟ್ಟು ತಗೊಂಡೆ. ದ್ರಾಕ್ಷಿ, ರುದ್ರಾಕ್ಷಿ ಹಿಂಗೆ ಲಾಕ್ ಮಾಡ್ಕೋಬಹುದು ಆ ತರ. ಅದು ಏನಾಗುತ್ತೆ, ಅಣ್ಣನ ಕೈ ಬರ ದೊಡ್ಡದು ಆಗುತ್ತಾಗಲ್ಲ ಡೌಟು. ಏನ್ ಮಾಡ್ಬಿಟ್ಟೆ ತೆಗೆದ್ಬಿಟ್ಟು ಇವ್ನಿಗೆ ಹಾಕ್ಬಿಟ್ಟು ನೋಡಿದೆ. ಅದೇನು ಅಣ್ಣಂದ್ರೆ ಸುಮ್ಮನೆ ಟ್ರೈ ಮಾಡಕ್ಕಲ್ವಾ, ಇವನು ಕರೆಕ್ಟ್ ಆಗಾಯ್ತು. ಆದ್ರೆ ಅಣ್ಣಂಗೆ ಟೈಟ್ ಆಗೋಗುತ್ತೆ. ರುದ್ರಾಕ್ಷಿ ಮಣಿಗಳು ಗೊತ್ತದಲ್ಲ, ಕತ್ತಕ್ ಹಾಕೋತಾರಲ್ಲ ಆ ತರದ್ದು ತುಂಬಾ ಚೆನ್ನಾಗಿತ್ತು. ಆಮೇಲೆ ಕೊನೆಗೆ ಇತ್ತಂದೆ ನೋಡಿ ರಾಖಿ, ಡಿಸೈನ್ ಡಿಸೈನ್ ರಾಖಿಗಳಿದೆ, ಚೆನ್ನಾಗಿದಾವ ರಾಖಿ. ಇದು ಮೋಮೋಸ್ ನಮ್ಮ ಅತ್ತೆ ತಂದಿರೋದು. ನಿಮ್ಮ ಅಮ್ಮನ ಎಕ್ಸ್ಪ್ರೆಷನ್ ನೋಡ್ಸ್ಬೇಕು ಅವಾಗೆಲ್ಲ, ಬರೀ ನನ್ನೇ ನೋಡ್ಸೋದಲ್ಲ. ಟೊಮೆಟೊ ಕೆಚಪ್, ನಾರ್ಮಲ್ ತೊಗರಿಬೇಳೆ, ಸಣ್ಣ ರವೆ, ಬನ್ಸಿ ರವೆ, ಸಣ್ಣ ರವೆ,
ಚಡ್ಡಿ ಇಟ್ಕೊಂಡು ಹೇಗೆ ನಿಂತಿದೀಯ ಹೋಗಿ ನಮ್ಗೆ.
ಚಡ್ಡಿ ಇಟ್ಕೊಂಡಿಲ್ಲ ಅಂದ್ರೆ ಇಟ್ಕೊಂಡಿದ್ದೀನಿ. ಇಟ್ಕೊಳ್ಳಿ ಚಡ್ಡಿ.
ಇದು ತೊಗರಿಬೇಳೆ,
ಎಷ್ಟು ತಗೊಂಡಿರ್ತೀನಿ?
ಎರಡು ತರ ತೊಗರಿಬೇಳೆ. ಇದು 169, ಇದು 166. ಎರಡು ಒಂದು 1 ಕೆಜಿ 2 ಕೆಜಿ ತಗೊಂಡಿದ್ದೀನಿ. ಇವೆರಡು ರವೆಗಳು. ಆಮೇಲೆ ಇದು ಇದಕ್ಕೆ ದೋಸೆಗೆ ಅಂತ. ಇದೆಲ್ಲ ಇದು 6 ಲೀಟರ್ ಎಣ್ಣೆ, 5 ಲೀಟರ್ ಸನ್ಫ್ಲವರು, 5 ಲೀಟರ್ ಇದೆ. ಆಮೇಲೆ ದೇವರೆಣ್ಣೆ ಇದು. ಇಷ್ಟಕ್ಕೆ 1328 ರೂಪಾಯಿ.
ನಾನು ಎಷ್ಟು ಕೊಟ್ಟಿದ್ದೆ? 1150 ರೂಪಾಯಿ ಕೊಟ್ಟಿದ್ದೆ.
ಅಯ್ಯೋ, ತಿನ್ನೋದ್ರು ಲೆಕ್ಕ ಹಾಕೋದು.
ಮಿಟು ತಿನ್ನಬಾರ್ದು ಕಣೋ ನೀನು, ಅದು ಚಿಕನ್ ಮೋಮೋಸು. ಅಯ್ಯೋ ಅಯ್ಯೋ, ಅಲ್ಲಿ ನೋಡರಿ.
ಅದನ್ನೇ ಇದೆ.
ಅದು ನಿಮ್ಮ ಮಗ ಬ್ರೆಡ್ಡು ರಸ್ಕು ಎಲ್ಲ ತೊಗೊಂಬಂದವನೆ. ತಿನ್ನಿ, ನೀವು ಒಂದೆರಡು ತಿನ್ಬಿಟ್ಟು ಕೊಡಿ, ಆಮೇಲೆ ತಿಂತಾರೆ.
ಅವ್ನು ಕೊಡಲ್ಲ.
ತಿಂದ ಅವನು. ಅಮ್ಮ ತಿಂದ್ವಿ ಅಮ್ಮ ನಾವು.
ಅವತ್ತು ಅಷ್ಟೇ, ಒಂದ್ ದಿನ ಡೌನ್.
ಒಂದೇ ತಿಂದಿದ್ದ ನೀವು?
ಯಾ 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 ಅಂತಾರೆ.
ಅಮ್ಮ ಸಕ್ಕತ್ತಾಗಿದೆ ಅಮ್ಮ, ಅವೆರಡು ಸೇರಿಸಿ ತಿಂದರೆ ಹೆಂಗಿರುತ್ತೆ ಗೊತ್ತಾ?
ರಸ್ಕು ತಿಂದೆ. ಅದು ರಸ್ ಐತೆ, ರಸ್ಕು ಅರ್ಧ ಕೊಡಮ್ಮ ಅವನಿಗೆ.
ಹ್ಞೂ ನಿಮ್ಗಾ?
ನೋಡು ನೋಡೋಣ, ಅಲ್ಲಿ ನೋಡ.
ಅಲ್ಲಿ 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 ನೋಡ್ರಿ ಹರಿ, ಅಲ್ಲಿ ನೋಡ್ರಿ ಅವಳು.
ಬಾ
ಬಾಮ ನಿಂಗೆ ರಸ್ ಕೊಡ್ತೀನಿ ಬಾಮ.
ಬಾ.
ಅದು ಬೇಡ ಬಾಮ, ಅದು ಚಿಚಿ, ಅದು ಬೇಡ ಬಾ, ಅದು
ನಾನು ಕಿಟಕಿ ಕೀ ಮಡಗಿದ್ದೀನಿ, ಕೈ ಮಡಗಿದ್ದೀನಿ ಅಂತ ಹೇಳ್ತಾ ಇದ್ದೀನಿ, ಕೇಳಿಸ್ತಿಲ್ಲ.
ಕೇಳಿಸ್ಲೇ ಇಲ್ಲ ನಮಗೆ. ಸೊ ನೋಡಿದ್ರಿ ಅಲ್ವಾ, ನಾನು ಡಿಮಾರ್ಟಲ್ಲಿ ಏನು ತಂದೆ ಅಂದ್ಬಿಟ್ಟು ಜಾಸ್ತಿ ತರಲ್ಲ, ಏನು ಇಲ್ದಿರನೇ ಲಿಮಿಟೆಡ್ ಐಟಮ್ಸ್ಗೆ ಅಷ್ಟೊಂದು ಆಗ್ಬಿಡುತ್ತೆ. ನಿಮಗೂ ಹಂಗೆ ಅನ್ಸುತ್ತಾ ಅಂತ ಹೇಳಿ. ಅಲ್ಲೇನೋ ಅಷ್ಟೊಂದು ಐಟಮ್ಸ್ ಇರೋದೇ ಇಲ್ಲ, ನೋಡಿದ್ರೆ ಅಷ್ಟೊಂದು ಆಗೋಗಿರುತ್ತೆ. ಅದು ನಾರ್ಮಲಾಗಿ ಮೋಸ್ಟ್ಲಿ ಹಂಗೆ ಆಗೋದು. ನಾನು ನೋಡ್ತಿರ್ತೀನಿ, ಕೆಲವರೆಲ್ಲ ಜಾಸ್ತಿ ಐಟಮ್ಸ್ ತೊಗೊಂಡಿರ್ತಾರಲ್ಲ, ಅದು ತಪ್ಪೋ ಸರಿನೋ ನನಗೆ ಗೊತ್ತಿಲ್ಲ. ಅಲ್ಲಿ ಬಿಲ್ಲಿಂಗಲ್ಲಿ ನೋಡ್ತಿರ್ತೀನಿ, 10,000, 7,000, 5,000 ಹಿಂಗೆಲ್ಲ ಇರುತ್ತೆ. ನಮ್ಮದು ಎಗ್ಗು, ಕರ್ಡು, ಮಿಲ್ಕು ಈ ಮೂರು ಬಿಟ್ಟು ಬೇರೆ ವೆಜಿಟೇಬಲ್ಸ್ ಎಲ್ಲ ಸಪ್ರೇಟು. ಅದು ಬಿಟ್ಟು ಫುಲ್ ಎಲ್ಲ ಆಯಿಲು, ರೈಸು, ಕಾಳುಗಳು ಪ್ರತಿಯೊಂದು ತೊಗೊಂಡ್ರೆ ನಮಗೂ 10 ಆಗೋ ಪಕ್ಕ ಆಗೇ ಆಗುತ್ತೆ. ಏನು ಇಲ್ದಿರನೇ ನಮಗೆ 1500 2000 ರುಪೀಸ್ ಆಗೋಗುತ್ತೆ. ಸೊ ಈ ಸಲ ಲಿಮಿಟೆಡಾಗಿ ಎಷ್ಟಾಗುತ್ತೋ ಅಷ್ಟು ನೋಡ್ಕೊಂಡು ತೊಗೊಂಡು ಬಂದಿದ್ದೀನಿ ನಾನು. ಫಸ್ಟ್ ಫ್ಲೋರಲ್ಲಿ ಏನೂ ತೊಗೊಂಡಿಲ್ಲ, ಅದಕ್ಕೆ ಇಷ್ಟ ಆಗಿದೆ ಅಷ್ಟೇ. ಸೊ ಇದೆಲ್ಲ ಮುಗೀತು. ನೆಕ್ಸ್ಟು ಮನೆಯ ಬಗ್ಗೆ ಹೇಳಬೇಕಂದ್ರೆ, ನೋಡ್ತಾರೋ ನೋಡಲ್ವೋ ನನಗಂತೂ ಗೊತ್ತಿಲ್ಲ ಅವ್ರ ವ್ಲಾಗು. ನನಗಂತೂ ಭಯ ಇಲ್ಲ, because ನನಗೆ ಎಲ್ರಿಗೂ ಈ ಎಕ್ಸ್ಪೀರಿಯೆನ್ಸ್ ಆಗಿರುತ್ತೆ, ನಮಗೂ ಅದೇ ಎಕ್ಸ್ಪೀರಿಯೆನ್ಸ್ ಆಗ್ತಾಯಿದೆ. ನಾವು ಮನೆ ಹೊಡೆದು ಪೂಜೆ, ಭೂಮಿ ಪೂಜೆ ಅಂತ ಮಾಡಿದ್ವಿ ಗೊತ್ತಾ, ಆವಾಗಿಂದನೇ ನಮಗೆ ಸ್ವಲ್ಪ ಶುರುವಾಯಿತು ಅಕ್ಕಪಕ್ಕದವ್ರದ್ದು ಜಗಳ ಎಲ್ಲ. ಮೋಸ್ಟ್ಲಿ ನನ್ನ ವೀಡಿಯೋ ನೋಡ್ತಿರ್ಬೋದು, ಯಾಕಂದರೆ ಚೆನ್ನಾಗಿದೆ ನನ್ನ ವೀಡಿಯೋ ನೋಡ್ತಾಯಿದ್ರು ಅವರು, ಗೊತ್ತಾಗುತ್ತೆ ಅವ್ರಿಗೆ. ನೋಡಿದರೆ ನನ್ನ ವೀಡಿಯೋನ ಇವಾಗ, ಅಕಸ್ಮಾತ್ ಇಷ್ಟ ಇಲ್ಲದ್ರೆ ನೋಡಿಲ್ಲ ಅಂದರೆ ಗೊತ್ತಿರಲ್ಲ. ಭೂಮಿ ಪೂಜೆ ಮಾಡೋ ಟೈಮಿಂದನೂ ಸ್ವಲ್ಪ ಕಿರಿಕಿರಿ ಆಗ್ತಾನೇ ಇದೆ ನಮ್ಮ ಮನೆ ವಿಷಯಕ್ಕೆ. ಯಾಕಂದರೆ ನಮ್ಮದೆಲ್ಲ ಸ್ವಲ್ಪ ಜಾಯಿಂಟ್ ಮನೆಗಳು ನಮ್ಮ ಏರಿಯಾದಲ್ಲಿ, ಏನು ಮುಚ್ಚಿಕೊಳ್ಳೋದೇನಿಲ್ಲ. ನಮ್ಮ ಮನೆಗೂ ಬೇರೆಯವ್ರ ಮನೆಗೂ ಸ್ವಲ್ಪ ಜಾಯಿಂಟ್ಗಳು ಜಾಸ್ತಿ ಇದೆ, ಅದರಿಂದನೂ ಸ್ವಲ್ಪ ಕಿರಿಕಿರಿ ಇತ್ತು. ತಪ್ಪು ನಮ್ಮ ಅಪ್ಪ ಅವ್ರದ್ದಿದ್ದಾಗ ನಮ್ಮ ಯಜಮಾನ್ರು ಹೇಳೇ ಹೇಳ್ತಾಯಿದ್ರು, ಬಟ್ ತಪ್ಪಿಲ್ಲ ಅಂದಾಗ ಅವರು ಕೂಡ ತುಂಬ ಸಲ ಹೋಗಿದ್ದಾರೆ, ಎಷ್ಟೋ ಸಲ ಜಗಳಗಳಾಗಿದೆ. ಅವಾಗ ಇವರು ಹೋಗಿದ್ದಾರೆ, ಹೋಗೋಷ್ಟ್ರಲ್ಲಿ ಜಗಳಗಳೇ ಕಡಿಮೆ ಹೋಗ್ತಿತ್ತು ಒಂದ್ಸಲ. ಯಾಕಂದ್ರೆ ನಾವು ಬನಶಂಕರಿಯಿಂದ ಜಯನಗರ್ಗೆ ಹೋಗೋಷ್ಟರಲ್ಲಿ 10 to 15 minutes ಬೇಕು ನಮಗೆ ಗೊತ್ತಾಗಿ, ನಾವು ಹೋಗೋಷ್ಟ್ರಲ್ಲಿ 15 ಮಿನಿಟ್ಸ್ ಬೇಕೇ ಬೇಕು. ಅಷ್ಟ್ರಲ್ಲಿ ಸ್ವಲ್ಪ ಕಂಟ್ರೋಲ್ ಕೂಡ ಆಗ್ತಿತ್ತು. ಹೀಗೆ ಆಗ್ತಿತ್ತು. ನಾನು ಯಾವತ್ತೂ ಶೇರ್ ಮಾಡ್ಕೊಂಡಿರಲಿಲ್ಲ. ಈಗ ಸ್ವಲ್ಪ ಪೊಲೀಸ್ ಸ್ಟೇಷನ್ಗೆ ಹೋಗೋವರೆಗೂ ಆಗಿದೆ. ನನಗೆ ಅದನ್ನು ಕೇಳಿ ತುಂಬ ಬೇಜಾರಾಯಿತು. ನನ್ನ ತಂಗಿನೂ ಈಗ ರೀಸೆಂಟಾಗಿ ಒಂದು 3-4 ದಿನದಿಂದ ಸ್ವಲ್ಪ ಜಗಳನೂ ಆಗಿತ್ತು, ಪಾಪ ವಾಯ್ಸ್ ಕಟ್ಕೊಂಡ್ಬಿಡ್ತು ಅವಳಿಗೆ. ಆಮೇಲೆ ನಮ್ಮ ಯಜಮಾನ್ರು ಹೇಳಿದ್ರು, ಹಿಂಗೆ ಜಾಸ್ತಿ ಬೇಡ, ಹಿಂಗೆ ಜಾಸ್ತಿ ಮಾಡಿದ್ರೆ ನೀವು ಕಂಪ್ಲೇಂಟೇ ಮಾಡಿಬಿಡಿ ಅಂದರು. ಇವಾಗ ಬೇರೆ ಅವರು ಅಕ್ಕಪಕ್ಕದಲ್ಲಿ ಇಬ್ಬರಿದ್ದಾರೆ, ಅವ್ರ ಜೊತೆನೇ ಜಗಳ ಆಗ್ತಾರೆ. ಅದು ಹೆಸರು ನಾನು ಮೆನ್ಷನ್ ಮಾಡೋಕ್ಕೆ ಹೋಗಲ್ಲ. ಅಕಸ್ಮಾತ್ ನನ್ನ ವೀಡಿಯೋ ನೋಡಿದ್ರೆ ಅವ್ರಿಗೆ ಗೊತ್ತಾಗುತ್ತೆ ಯಾರು ಎತ್ತ ಏನು ಅಂತ. ನಾನು ಹೇಳೋದು, ನೀವು ಮನೆ ಕಟ್ಟಿದ್ರಿ ನನ್ನ ಮದುವೆ ಮುಂಚೆನೇ, ಅವಾಗ ನಮ್ಮ ಮನೆಯೂ ಡ್ಯಾಮೇಜ್ ಆಗಿತ್ತು. ನಾವು ಈ ಥರ ಎಲ್ಲ ಯಾವತ್ತೂ ಜಗಳ ಮಾಡಿಲ್ಲ, ರೋಡಲ್ಲಿ ಜನ ನೋಡೋ ಥರ. ನಮ್ಮದು ಮಣ್ಣಿನ ಗೋಡೆ ಆಗಿತ್ತು, ಅಷ್ಟು ಹಳೆ ಮನೆ. ನನ್ನ ವ್ಲಾಗ್ಸ್ ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ. ಅವಾಗ ನಾವು ಅರ್ಥ ಮಾಡ್ಕೊಂಡಿದ್ವಿ. ಹಾಗೆ ಈಗ ಪಕ್ಕದ ಮನೆಯವ್ರಿಗೆ ಇನ್ನೊಬ್ರು ಜಗಳ ಮಾಡ್ತಿದಾರಲ್ಲ, ಅವರು ಅಷ್ಟೇ. ಅಕಸ್ಮಾತ್ ನಾವು ಮನೆ ಕಟ್ತೀರಾ, ಅವ್ರು ಮೊದಲು ಕಟ್ಟಿದ್ರೆ ನಮ್ಮ ಮನೆಯೂ ಹಂಗೆ ಆಗ್ತಾಯಿತ್ತು. ಅವಾಗ ನಾವು ಅರ್ಥ ಮಾಡ್ಕೋತಿದ್ವಿ. ಬಟ್ ಈಗ ಅರ್ಥ ಮಾಡ್ಕೊಳ್ದಿರಾ ಹಿಂಗೆ ಮಾಡ್ತಿದ್ದಾರೆ. ಯಾವ ವಿಷಯಕ್ಕೆ ಅಂತ ಗೊತ್ತಿಲ್ಲ. ಒಂದು ನಾವು ಮನೆ ಕಟ್ತಾ ಇರೋದಕ್ಕೆ ಅವ್ರಿಗೆ ಹೊಟ್ಟೆ ಉರಿ ತಡೆಯೋಕ್ಕಾಗ್ದಿರ ಹಿಂಗೆ ಮಾಡ್ತಿದ್ದಾರಾ ಏನಂತ ಗೊತ್ತಾಗ್ತಿಲ್ಲ. ಒಟ್ಟಲ್ಲಿ ಕಿರಿಕಿರಿ ಮಾಡ್ತಾನೆ ಇದ್ದಾರೆ. ಬಟ್ ಇವಾಗ ತುಂಬ ಬೇಜಾರಾಯಿತು. ಮಾತಲ್ಲೇ ಮಾತಾಡ್ಕೋಬೋದಿತ್ತು. ಮಾತಲ್ಲಿ ಕೇಳಿದಾಗ ಅವ್ರು ಯಾವಾಗ ಒಪ್ಕೊಂಡಿಲ್ವೋ, ಅಪ್ಪ ಸ್ಟೇಷನ್ಗೆ ಹೋದರು, ಅವರು ಸ್ಟೇಷನ್ಗೆ ಹೋದರು, ಬಂದರು. ಸೊ ಬೇಜಾರಾಯ್ತು ನನಗೆ. ಪ್ಲೀಸ್ ಸ್ವಲ್ಪ ಆದಷ್ಟು ಅಕ್ಕಪಕ್ಕದವರೇ ಆಗೋದು. ನಾವು ರಿಲೇಷನ್ನಿಗೆ ಫಾರ್ ಎಕ್ಸಾಂಪಲ್ ಏನೋ ಹೆಚ್ಚು ಕಮ್ಮಿ ಆಯಿತು, ನಾವು ಮಗಳಾಗಿ ನಾನು 15 ಮಿನಿಟ್ಸ್ ದೂರ ಆಗುತ್ತೆ, ಬೇರೆಯವರೆಲ್ಲ ದೂರನೇ ಆಗುತ್ತೆ. ಏನಾದರೂ ಒಂದು ಒಳ್ಳೇದು ಕೆಟ್ಟದ್ದು ಅಂದಾಗ ಅಕ್ಕಪಕ್ಕದವರೇ ಆಗಬೇಕು. ಯಾಕಂದ್ರೆ ತಕ್ಷಣ ನೀವುಗಳೇ ಬರೋದು, ಅದು ರಾತ್ರಿ ಆಗಲಿ ಏನೇ ಆಗಲಿ ಅಕ್ಕಪಕ್ಕದವ್ರು ಅಣ್ಣ ತಮ್ಮದಿರ ಥರ ಇರಬೇಕು ಅಂತಾರೆ. ಬಟ್ ಹಿಂಗೆಲ್ಲ ಮಾಡಿದಾಗ ತುಂಬ ಬೇಜಾರು ಅನಿಸುತ್ತೆ. ಯೂಶ್ವಲಿ ಅದು ನನಗಾಗಿರೋ ಎಕ್ಸ್ಪೀರಿಯೆನ್ಸ್ ಅಷ್ಟೇ. ಒಳ್ಳೆ ಕೆಲಸಕ್ಕೆ ನೂರಾರು ವಿಘ್ನ ಅಂತಾರಲ್ಲ, ಮನೆ ಕಟ್ಟೋವಾಗಲಿ ಮದುವೆ ಆಗೋವಾಗಲಿ ಒಂದು ಒಳ್ಳೇದು ಮಾಡ್ತಿದೀವಿ ಅಂದರೆ 100 ವಿಘ್ನ ಅನ್ನೋದು ಪಕ್ಕಾನೇ. ನಾವು ಮನೆ ಕಟ್ಟೋವಾಗಲೂ ನಮಗೂ ತುಂಬಾ ಜಗಳ ಆಯಿತು. ಅದು ಬೇಡ, ಯಾಕಂದ್ರೆ ನಾನು ಇನ್ನೂ ವ್ಲಾಗ್ ಸ್ಟಾರ್ಟ್ ಮಾಡಿರಲಿಲ್ಲ. ರಿಲೇಷನ್ಸ್ ಎಲ್ಲ ಜಗಳ ಆಯಿತು. ಅವಾಗೆಲ್ಲ ಚೆನ್ನಾಗಿದ್ದೀವಿ, ಬಟ್ ಆದರೆ ತುಂಬಾ ಜಗಳ ಆಯ್ತು. ನಾವು ಈಗಿರೋ ಮನೆ ಕಟ್ಟೋವಾಗ ಸಿಕ್ಕಾಪಟ್ಟೆ ಜಗಳ ಆಗಿತ್ತು, ಹೇಳೋಕ್ಕಾಗಲ್ಲ. ನಮ್ಮ ಅಮ್ಮವ್ರದ್ದು ಏನೂ ಅಲ್ಲ, ಆ ಲೆವೆಲ್ ಜಗಳ ಆಯಿತು. ಊರಲ್ಲಿ ಮನೆ ಕಟ್ಟೋವಾಗ ನಮ್ಮದು ಕಟ್ಟೋವಾಗ ಆಗಿಲ್ಲ. ನಮ್ಮ ರಿಲೇಷನ್ ಅವರು ನಮ್ಮ ಮನೆ ಪಕ್ಕನೇ, ನಮ್ಮ ಸ್ವಂತ ನಮ್ಮ ಮಾವನ ಕ್ಲೋಸು ಅಣ್ಣ ಅವ್ರು ಕಟ್ಟೋವಾಗ್ಲೂ ಹಾಗೆ ನಮಗೂ ಅವ್ರಿಗೂ ಜಾಗ ಕಡಿಮೆ ಆಯಿತು, ಜಾಸ್ತಿ ಆಯಿತು, ಓಡಾಡೋಕ್ಕೆಲ್ಲ ತೊಂದರೆ ಆಗುತ್ತೆ ಅನ್ನೋ ವಿಷಯಕ್ಕೋಸ್ಕರ ನಮಗೂ ಅವ್ರಿಗೂ ಜಗಳ ಆಯಿತು. ಸೊ ಈಗ ನೋಡಿದ್ರೆ ಅಪ್ಪ ಅವ್ರಿಗೆ ರಿಲೇಷನ್ಸಲ್ಲಿಲ್ಲ, ಅಕ್ಕಪಕ್ಕದ ಜಗಳ ಆಗ್ತಾಯಿದೆ. ಜಗಳ ಓಕೆ ಸ್ಟೇಷನ್ವರೆಗೂ ಹೋಯ್ತಲ್ಲ ಅಂತ ನಂಗೆ ತುಂಬ ಬೇಜಾರಾಯ್ತು. ಇವತ್ತು ಹೋಗೋದ್ರ ಬಗ್ಗೆ ಎಲ್ಲ ಮಾತಾಡ್ಕೊಂಡು ಬಂದ್ವಿ. ಇನ್ನೇನು ಮಾಡೋಕ್ಕಾಗಲ್ಲ, ಅಡ್ಜಸ್ಟ್ ಮಾಡ್ಕೋಬೇಕು ಅಂತ ಅಂದ್ಬಿಟ್ಟು ಬಂದಿದ್ದೀವಿ. ಇನ್ನೇನು ಹೇಳೋಣ ಅಷ್ಟೇ, ಇನ್ನೇನು ಹೇಳೋಕ್ಕಾಗಲ್ಲ. ನಾವು ಏನೂ ಹೇಳಿಲ್ಲ, ಅಷ್ಟರಲ್ಲೆಲ್ಲ ಮಾತಾಗಿತ್ತು. ಸೊ ಹಂಗೆ ಹಬ್ಬಕ್ಕೂ ಕ್ಲೀನ್ ಮಾಡ್ತಾಯಿದ್ರು. ಪೈಸಲ್ಲಿ ವರ್ಷ ವರ್ಷ ನನ್ನ ಕರೀತಿದ್ರು. ಅವಾಗೆಲ್ಲ ಮಕ್ಳುಗಳು ಚಿಕ್ಕವರಿದ್ರು, ಏನೂ ಕೆಲಸ ಮಾಡಿಸ್ತಿರ್ಲಿಲ್ಲ, ಮಕ್ಳುಗಳು ನೋಡ್ಕೊ ಸಾಕು ನೀನು, ನಾವು ಕೆಲಸ ಮಾಡ್ಕೋತೀವಿ ಅಂತ ಇದ್ರು. ಇವಾಗ ಏನಾದ್ರೆ ಮೋಲ್ಡ್ ಮನೆ ಪ್ಲಸ್ ಇನ್ನೊಂದು ನೀರಿನ ವ್ಯವಸ್ಥೆ ಎಲ್ಲ ಇದೆ ಅಲ್ವಾ, ಅದಕ್ಕೆ ನಾವೇ ಮಾಡ್ಕೋತೀವಿ ಅಂದ್ಬಿಟ್ಟು ನನ್ನ ಕರೆದಿಲ್ಲ, ಅವರೇ ಮಾಡ್ಕೊಂಡ್ರು ಪಾಪ.
ಮಿಷಿನ್ಗೆ ಇದಕ್ಕೆಲ್ಲ ಹಾಕ್ಕೊಂಡು. ಪಾಪ ಅದನ್ನು ಕರೆದೇ ಇಲ್ಲ, ಅವರೇ ಮಾಡ್ಕೋತಿದ್ದಾರೆ. ಲಕ್ಷ್ಮೀ ಕೂರಿಸ್ತಾರಲ್ವ, ಅದರಿಂದ ಹಾಗೆ ಹೋಗಿ ಕ್ಲಿಪ್ಪಿಂಗ್ಸ್ ತೊಗೊಂಡು ಬಂದೆ, ಹಾಗೆ ಡಿ ಮಾರ್ಟ್ಗೆ ಹೋಗ್ಬಿಟ್ಟು ಬಂದೆ. ಸೊ ನಿಮಗೂ ಯಾರಿಗಾರು ಹೇಳೋದಿದ್ರೆ ಪ್ಲೀಸ್ ಮನೆ ಕಟ್ಟೋವಾಗ ನಿಮ್ಮ ಅಕ್ಕಪಕ್ಕದವ್ರು ಇದ್ದರೆ, ಇಲ್ಲ ಅವ್ರು ಕಟ್ತಾ ಇದ್ರೆ ನೀವಿದ್ರೆ ಸ್ವಲ್ಪ ಯೋಚನೆ ಮಾಡಿ. ತುಂಬ ತಪ್ಪಿದ್ರೆ ಅವ್ರದ್ದು ಕೇಳಿ, ಇಲ್ಲ ಅಂತ ಹೇಳಲ್ಲ. ಲೀಗಲಾಗೆ ಚಿಕ್ಕ ಪುಟ್ಟ ನೀರಾಗೋಯ್ತು, ಅದಾಯಿತು, ಸಿಮೆಂಟ್ ಎಗರು ಬಿತ್ತು, ಅದು ಬಿತ್ತು, ಇದು ಬಿತ್ತು ಅಂತ ದಯವಿಟ್ಟು ಏನು ಅದಕ್ಕೆಲ್ಲ ಚಿಕ್ಕ ಪುಟ್ಟದಕ್ಕೆಲ್ಲ ಜಗಳ ಮಾಡಬೇಡಿ. ಯಾಕಂದರೆ ನಾವು ಮುಂದೆ ಮನೆ ಕಟ್ಟಿದಾಗ ಅವ್ರಿಗೂ ಡಿಸ್ಟರ್ಬೆನ್ಸ್ ಅನ್ಸುತ್ತಲ್ವಾ, ಅವಾಗ ಅದೇನೋ ಅಂತಾರಲ್ಲ ಕರ್ಮ ರಿಟರ್ನ್ಸ್ ಅಂತ, ತಿರ್ಗಾ ಮತ್ತೆ ಇದಾಗುತ್ತೆ, ಅವಾಗ ಅದೆಲ್ಲ ಆಗೋದು ಚೆನ್ನಾಗಿರಲ್ಲ. ಸೊ ಪ್ಲೀಸ್ ನಾ ಯಾರು ನನ್ನ ವೀಡಿಯೋ ನೋಡ್ತಿದ್ದು ಹಿಂಗಿದ್ರೆ ಪ್ಲೀಸ್ ದಯವಿಟ್ಟು ಅಕ್ಕಪಕ್ಕದವರು ಅಣ್ಣ ತಮ್ಮಂದಿರ್ತಾರ ಅಂತ ಅಂತಾರಂತೆ, ಸೊ ಅಡ್ಜಸ್ಟ್ ಮಾಡ್ಕೊಳ್ಳಿ ಅಂತ ಅಷ್ಟೇ ಹೇಳ್ತೀನಿ. ಸೊ ಇಷ್ಟು ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೆ. ಒಂದು ಚಿಕ್ಕ ವ್ಲಾಗು. ಡಿ ಮಾರ್ಟ್ಗೆ ಹೋಗಿದ್ದೆ, ಅಮ್ಮ ಮನೆ ಹತ್ರ ಹೋಗಿದ್ದೆ, ಮನೆಗೆ ಬಂದೆ. ಮೋಮೋಸ್ ಬಗ್ಗೆ ಹೇಳಬೇಕಂದ್ರೆ ಸಖತ್ತಾಗಿರುತ್ತೆ. ಅದು ಅಡ್ರೆಸ್ ನನಗೆ ಪ್ರಾಪರಾಗಿ ಗೊತ್ತಿಲ್ಲ. ನಮ್ಮ ಬನಶಂಕರಿಲಿ ಇರೋದು ಅದು. SBI bank ಇದೆ. ಆ SBI ಬ್ಯಾಂಕಲ್ಲಿ ATM ಅವ್ರಿಗೆ ಕೆಲಸ ಕೊಟ್ಟಿದ್ದಾರೆ. ಅವ್ರು ನೇಪಾಳೀಸು. ನೇಪಾಳದಲ್ಲಿ ಚೀನಾದಲ್ಲಿ ಮೋಮೋಸ್ ತುಂಬ ಫೇಮಸ್ ಅಂತೆ. ಸೊ ಸಖತ್ತಾಗಿ ಮಾಡ್ತಾರೆ. ನನಗೆ ಬೇರೆ ಕಡೆ ನನಗೆ ಗೊತ್ತಿಲ್ಲ, ಒಂದೆರಡು ಕಡೆ ಟ್ರೈ ಮಾಡಿದ್ದೀನಿ, ನಂಗೆ ಇಷ್ಟ ಆಗಿಲ್ಲ. ಸಖತ್ತಾಗಿ ಮಾಡ್ತಾರೆ. 70 ರೂಪಾಯಿ ಒಂದು ಪ್ಲೇಟು, 8 ಪೀಸ್ ಬರುತ್ತೆ. ಚಿಕನ್ ಮೋಮೋಸು, ವೆಜ್ ಮೋಮೋಸು 60 ರೂಪಾಯಿ. ನಂಗೆ ವೆಜ್ ಮೋಮೋಸ್ ಒಂದ್ಸಲ ಟ್ರೈ ಮಾಡಿದೆ, ಇಷ್ಟ ಆಗಿಲ್ಲ. ಅದಕ್ಕೆ ವೆಜಿಟೇರಿಯನ್ ತಿನ್ನೋ ದಿನ, ವೆಜ್ ತಿನ್ನೋ ದಿನ ನಾನು ಹೋಗೋದೇ ಇಲ್ಲ. ನಾನ್ ವೆಜ್ ತಿನ್ನೋ ದಿನ ಹೋಗ್ತೀನಿ. ಅತ್ತೆ ಮಾವಂಗೊಂದು ಪ್ಲೇಟು, ನಾವೊಂದು ಪ್ಲೇಟ್ ತಿಂದ್ವಿ ಇಬ್ಬರಿಂದ. ಒಂದೊಂದು ಪ್ಲೇಟ್ ತಿಂದರೆ ಅದು ಆ್ಯಕ್ಚುಲಿ ಮೋಮೋಸ್ ಅಷ್ಟು ಒಳ್ಳೇದು ಅಲ್ಲ ಅಂತಾರೆ. ಹೆವಿ ತಿಂದು ಊಟ ಮಾಡೋಕೆ ಬಿಟ್ಟು ಒಂದು ಪ್ಲೇಟೆಲ್ಲ ಇಬ್ಬರು ಶೇರ್ ಮಾಡ್ಕೊಂಡ್ರೆ ಒಳ್ಳೇದಲ್ವ ಅಂದ್ಬಿಟ್ಟು ಹಂಗೆ ತಿಂದ್ಬಿಟ್ಟು ಬಂದ್ವಿ. ಚೆನ್ನಾಗಿತ್ತು ಇವತ್ತಿನ ಡೇ. ಪಿಯಾನ ಕೂಡ ಬಂದಿದ್ಲು. ಇದು ಓದು ತುಂಬ ಅಟ್ಮಾರಿ ಆಗಿಬಿಟ್ಟಿದ್ದಾಳೆ ಇವಾಗ, ಮುದ್ದು ಜಾಸ್ತಿ ಆಗಿಬಿಟ್ಟಿದ್ದಾಳೆ. ಒಂದು ಮುದ್ದು ಜಾಸ್ತಿ ಆಗಿದ್ದಕ್ಕೆ ಇಷ್ಟಿಷ್ಟಕ್ಕೂ ಕೋಪ ಮಾಡ್ಕೋತಾಳೆ. ಮತ್ತು ಮುನ್ಸ್ಕೊಂಡು ಹಿಂಗೆ ಕೈ ಕಟ್ಕೊಂಡು ಹಿಂಗೆಲ್ಲ ಮಾಡ್ತಾಳೆ. ತುಂಬ ಮುದ್ದೆಲ್ಲ ಆಗ್ಬಿಟ್ಟೈತೆ. ಇವಾಗ ಹೋದ್ಲು, ಅವ್ರ ಅಮ್ಮ ಕರ್ಕೊಂಡೋದ್ರು. ಹೋಗು ಅಂದರೆ ಸಾಕು ಜೋರಾಗಿ ಅಳೋಕೆ ಶುರು ಮಾಡ್ತಾಳೆ. ಅವ್ರ ಅಮ್ಮನೇ ಬಂದು ಇವಾಗ ಕರ್ಕೊಂಡೋದ್ರು. ತುಂಬ ಅಳ್ತಾ ಇದ್ಲು, ಬೇಜಾರಾಗ್ತಾಯಿತ್ತು, ಏನು ಮಾಡೋಕ್ಕಾಗಲ್ಲ. ಸೊ ಇಷ್ಟು ಹೇಳ್ತಾ ಇವತ್ತಿನ ವ್ಲಾಗ್ ಇವಾಗ ಎಂಡ್ ಇವಾಗ ಸಾರಿ ಏನೇನೋ ಹೇಳ್ತಾ ಇದ್ದೀನಿ. ಸೊ ಇಷ್ಟು ಹೇಳ್ತಾ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ನಿಮಗೆಲ್ಲ ಇಷ್ಟ ಆದರೆ ಒಂದೇ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಲೈಟಾಗಿ ನಿದ್ರೆ ಬರ್ತಾ ಇದೆ, ಲೈಟಾಗೆಲ್ಲ ನಿದ್ರೆ ಬರ್ತಾ ಇದೆ. ಬಟ್ ಪಾತ್ರೆ ಬೆಳಗಬೇಕಾಗಿತ್ತು, ಸಿಂಗಲ್ ಪಾತ್ರೆ ಇದೆ, ಅದನ್ನು ಬೆಳಗ್ಬಿಟ್ರೆ ಕೆಲಸ ಮುಗೀತು. ಸೊ ಬೆಳಗಕ್ಕೆ ಮುಂಚೆ ಎಂಡ್ ಮಾಡ್ಬಿಡೋಣ ಅಂತ ಎಂಡ್ ಮಾಡ್ತಾ ಇದ್ದೀನಿ. So bye bye, good night. ನಾನು ಮಲ್ಕೊಳ್ಳೋ ಟೈಮ್ ಅಲ್ವಾ, ಅದಕ್ಕೆ.